ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಶುಕ್ರವಾರದ ಎಪಿಸೋಡ್ನ ನೋಡ್ತಾ ಇದ್ದೆ. ನನಗೆ ಒಂದು ಅನ್ನಿಸ್ತಾ ಇರೋದೇನು ಅಂದರೆ, ಅಭಿಷೇಕ್ ಅವರು ಆಯಿತಾ ರಕ್ಷಿತನ ಬಗ್ಗೆ ಮಾತನಾಡೋಕ್ಕೆ ಅಭಿಷೇಕ್ ಅವರಿಗೆ ಆಯಿತಾ ಏನು ರೈಟ್ಸ್ ಇದೆ? ಈಗ ಅಭಿಷೇಕನ್ಗೆ ಏನು ರೀಸನ್ ಕೊಡೋಕೆ ಗೊತ್ತಿದೆ, ಅದು ಅಭಿಷೇಕ್ ಕೊಡ್ತಾರೆ ಆಯಿತಾ. ರಕ್ಷಿತ ಏನು ರೀಸನ್ ಕೊಡಬೇಕು ಅನ್ನೋದು ಅದು ರಕ್ಷಿತಗೆ ಬಿಟ್ಟಿದ್ದು ಆಯಿತಾ. ಅದೇ ರೀತಿ ಸ್ಪಂದನ ಸೋಮಣ್ಣನಿಗೆ ಆಯಿತಾ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ಪಂದನ ಸೋಮಣ್ಣ ಅವರೇ, ನೀವು ಕೊಡೋ ರೀಸನ್ ಕರೆಕ್ಟು ಅಂದಮೇಲೆ ರಕ್ಷಿತನಿಗೆ ರಕ್ಷಿತನ್ ಕೂಡ ರಕ್ಷಿತ ಕೊಡೋ ಕ ರೀಸನ್ ಕೂಡ ಕರೆಕ್ಟ್ ಇರುತ್ತೆ ಅಲ್ಲ. ರಕ್ಷಿತನ ರೀಸನ್ನಿಂದ ಇಲ್ಲ ರಕ್ಷಿತ ಕೊಡುವ ಆಯಿತಾ ಏನೇ ಒಂದು ಕಮೆಂಟ್ಸ್ ಆಗಿರ್ಬೋದು, ರಕ್ಷಿತ ಕೊಡುವಂತಹ ರೀಸನ್ ಅದಕ್ಕೆ ಅದು ನಾಮಿನೇಷನ್ ರೀಸನ್ ಆಗಿರ್ಬೋದು, ಅದೇ ರೀತಿ ಯಾವುದೇ ಟೈಮಲ್ಲಿ ಏನೇ ಮಾತನಾಡಿದ್ರು ಕೂಡ ರಕ್ಷಿತ ತಪ್ಪು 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 ಅಂತಿರುವಂತಹ ಈ ಮೂರೂ ಜನ ಕಂಟೆಸ್ಟೆಂಟ್ಗಳಿಗೆ ನನಗೆ ಏನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಕಾವ್ಯ ಅವರು ರಕ್ಷಿತನಿಗೆ ಕಳಪೆ ಕೊಟ್ಟರು, ಒಂದೇ ರೀಸನ್ನು ಆಯಿತಾ. ಅಂದರೆ ಕಾವ್ಯ, ಸ್ಪಂದನ, ಅದೇ ರೀತಿ ಅಭಿಷೇಕ್, ಇವ್ರು ಮೂರೂ ಜನ ರಕ್ಷಿತನಿಗೆ ಆಯಿತಾ ನಿನ್ನ ನಿರ್ಧಾರ ಸರಿ ಇಲ್ಲ, ನಿನ್ನ ನಿರ್ಧಾರ ಸರಿ ಇಲ್ಲ ಆಯಿತಾ. ನನಗೆ ಸ್ಪಂದನ ಸೋಮಣ್ಣ ಕಾವ್ಯ ಇಬ್ಬರೂ ಕಳಪೆ ಕೊಟ್ಟು ಹೇಳಿದ ರೀಸನ್ ಕೇಳಿದ್ರೆ ನಂಗೆ ನೋವು ನಗು ಬಂತು, ನನಗೆ ನನಗೆ ನಿಜ ನಗು ಬಂತು. ಏನು ಗೊತ್ತಾ, ಅಲ್ಲ ಇಡೀ ವೀಕಲ್ಲಿ ಸೂಪರಾಗಿ ಆಯಿತಾ ವೀಕ್ಲಿ ಟಾಸ್ಕನ್ನು ಕೊನೆ ತನಕ ಆಡಿದಂತಹ ರಕ್ಷಿತಾ ಅದು ಹೆಂಗೆ ಆಯಿತಾ ಅವಳಿಗೆ ಕಳಪೆ ಕೊಡ್ತಾರೆ ಕಾವ್ಯನು ಮತ್ತು ಸ್ಪಂದನ ಸೋಮಣ್ಣನು? ಹ್ಞೂ ಅಂದರೆ ಅವರು ರಿಯಾಕ್ಟ್ ಮಾಡಿದ್ರಂತೆ ಆಯಿತಾ. ಅಂದರೆ ಅವಳು ರಿಯಾಕ್ಟ್ ಮಾಡಿಲ್ಲ, ಅದು ಅದು ತಪ್ಪು, ಹಂಗಾಗಿ ನಾವು ಕಳಪೆ ಕೊಡ್ತಾ ಇದ್ದೀವಿ ಅಂತ. ಗುರು, ಕೋಪ ಬಂದಾಗ ಎಲ್ಲರೂ ರಿಯಾಕ್ಟ್ ಮಾಡ್ತಾರೆ, ಅದು ರಕ್ಷಿತಾ ಅಷ್ಟೇ ಅಲ್ಲ, ಎಲ್ಲರೂ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಚರಿತ್ರೆಯಲ್ಲೇ ಕೋಪ ಬಂದಾಗ ಗೋಡೆಗೆ ಹೋಗಿ ಕೈ ಹೊಡೆದಿರೋರಿದ್ದಾರೆ, ಕೈ ಮುರ್ಕೊಂಡಿರೋರಿದ್ದಾರೆ, ಹೋಗಿ ಪ್ರಾಪರ್ಟಿಗೆ ಹೊಡೆದಿರೋರು ಇದ್ದಾರೆ ಆಯಿತಾ, ಕೈಯಲ್ಲಿ ಇದ್ದಿದ್ದು ಹೊಡೆದಾಕಿರೋರು ಇದ್ದಾರೆ ಆಯಿತಾ. ಆ ಕೋಪನ ಎಕ್ಸ್ಪ್ರೆಸ್ ಮಾಡುವ ವಿಧಾನ ಅದೇ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ರಕ್ಷಿತನಿಗೆ ಆಯಿತಾ ಕಾವಿನ ಮೇಲೆ ಬಂದಂಥ ಕೋಪನ ಹೊರ್ಗಾಕಿದ್ದಾಳೆ. ಅದೇ ರೀತಿ ಗೇಮ್ ಆಡೋತ್ತಿಗೆ ಧ್ರುವಂತವರು ಮಾಡಿದಂಥ ಪಾರ್ಶಾಲಿಟಿಯ ಅವಳಿಗೆ ತಡ್ಕೊಳಕ್ಕಾಗ್ದಲೆ ಕೋಪದಲ್ಲಿ ಆ ಕೋಲನ್ನು ನೀರಿಗೆ ಈ ಥರ ಬಡ್ದಿದ್ದಾಳೆ. ಅದರಲ್ಲಿ ತಪ್ಪೇನು ಅಲ್ಲ, ನನಗೊಂದು ಅರ್ಥ ಆಗ್ತಿಲ್ಲ. ಈ ನಮ್ಮ ರಕ್ಷಿತನ ನಿರ್ಧಾರದಿಂದ ಯಾರಿಗೇನು ಹರ್ಟ್ ಆಗಿದೆ? ರಕ್ಷಿತಾ ತಗೊಳ್ಳುವಂತಹ ಆಯಿತಾ ನಿರ್ಧಾರದಿಂದ ಅಭಿಷೇಕ್ಗೆ ಇಲ್ಲ ಕಾವ್ಯನ್ಗೆ ಇಲ್ಲ ಸ್ಪಂದನನ್ಗೆ ಏನಾದರೂ ಹರ್ಟ್ ಆಗಿದೆಯಾ, ಇಲ್ಲ ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ನನಗೆ ಅರ್ಥ ಆಗ್ತಿಲ್ಲ. ರಕ್ಷಿತನ್ನ ಇವರು ಮೂರೂ ಜನನೂ ಕೂಡ ಬೇಕು ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಿದ್ದಾರೆ, ಬೇಕು ಬೇಕು ಅಂತಲೇ ರಕ್ಷಿತನ್ನ ಇವರು ಒಂಥರ ಹೆಂಗೆ ಅಂತಂದರೆ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಹೇಗಾದರೂ ಮಾಡಿ ಆಯಿತಾ ಬಿಗ್ ಬಾಸ್ ಮನೆಯಿಂದ ಕಳಿಸ್ಬೇಕು ಅನ್ನೋ ಇದರಲ್ಲಿ ಈ ಮೂರು ಜನ ಇದ್ದಾರೆ. ನನಗೆ ಕಾವ್ಯ ಮತ್ತು ಸ್ಪಂದನ ರಕ್ಷಿತನಿಗೆ ಕಳಪೆ ಕೊಟ್ಟಿದ್ದು ಒಂದು ಚೂರು ಇಷ್ಟ ಆಗಲಿಲ್ಲ ನನಗೆ. ಕಳಪೆ ಕೊಡೋಕ್ಕೆ ನಿಮಗೆ ರೀಸನ್ ಕರೆಕ್ಟಾಗಿ ಬರುತ್ತಾ? ಹ್ಞೂ ಈಗ ನಿಮಗೆ ಆಯಿತಾ ರೀಸನ್ನು ನೀವೇ ಕರೆಕ್ಟಾಗಿ ಕೊಡ್ತೀರಾ ಅಂತಂದರೆ ಕಳಪೆಗೆ, ಹಾಗಾದರೆ ರಕ್ಷಿತಾ ಹೇಗೆ ಕಳಪೆ ಆಗ್ತಾಳೆ? ಈ ವೀಕೆಲ್ಲ ಸೂಪರಾಗಿ ಗೇಮ್ ಆಡಿರುವಂಥ ರಕ್ಷಿತಾ ಹೆಂಗೆ ಕಳಪೆ ಆಗ್ತಾಳೆ? ಇದೆಲ್ಲ ಏನು ಗೊತ್ತಾ, ಹೊಟ್ಟೆ ಕಿಚ್ಚಿಗೆ ಆಯಿತಾ ಸ್ಪಂದನ ಮತ್ತು ಕಾವ್ಯ ಇಬ್ಬರೂ ಕೂಡ ರಕ್ಷಿತನ ಮೇಲಿರುವಂಥ ಹೊಟ್ಟೆ ಗಿಚ್ಚಿಗೆ, ಅದೇ ರೀತಿ ಆಯಿತಾ ಎಂತ ಹೇಳ್ತಾರಲ್ಲ ಸ್ವಾರ್ಥತೆ, ಅಂದರೆ ನಾವೇ ಇಲ್ಲಿ ಫೇಮಸ್ ಆಗಬೇಕು, ಆದರೆ ರಕ್ಷಿತಾ ತುಂಬ ಫೇಮಸ್ ಆಗ್ತಿದ್ದಾಳಲ್ಲ ಅನ್ನೋ ಒಂದು ಸ್ವಾರ್ಥ ಹೊಟ್ಟೆ ಕಿಚ್ಚಿನಿಂದ ಮಾತ್ರ ಕಳಪೆ ಕೊಟ್ಟಿದ್ದಾರೆ ಬಿಟ್ಟರೆ ರಕ್ಷಿತನಿಗೆ. ರಕ್ಷಿತಾ ನಿಜವಾಗಲೂ ಈ ವಾರದ ಉತ್ತಮ ಅಂತ ನಾನು ಹೇಳ್ತೀನಿ. ಸೂಪರಾಗಿ ಗೇಮ್ ಆಡಿದ್ದಾಳೆ. ಬಟ್ ಅಲ್ಲಿರುವಂತಹ ರಾಜಕೀಯ ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ನಡೀತಿರುವ ರಾಜಕೀಯನ ಕೇಳೋರು ಯಾರೂ ಇಲ್ಲ. ಸುದೀಪ್ ಸರ್ ಅವ್ರು, ನಾನಂತೂ ಸುದೀಪ್ ಸರ್ ಅವ್ರ ಮೇಲೆ ಹೋಗ್ಬಿಟ್ಟಿದ್ದೀನಿ. ನೋಡೋಣ ನಾಳೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಯಾರ್ಯಾರಿಗೆ ಆಯಿತಾ ಸುದೀಪ್ ಸರ್ ಅವ್ರು ಏನೇನು ಪ್ರಶ್ನೆ ಕೇಳ್ತಾರೆ, ಇಲ್ಲ ಆಯಿತಾ ಸಿಕ್ಕಿದ್ದೆ ಚಾನ್ಸು ಅಂತೇಳಿ ರಕ್ಷಿತನಿಗೆ ಕ್ಲಾಸ್ ತಗೊಳ್ತಾರೆ, ನನಗಂತೂ ಗೊತ್ತಿಲ್ಲ. ನಾಳೆ ಎಪಿಸೋಡು ಹೆಂಗಿರುತ್ತೆ ಅಂತಲೂ ಗೊತ್ತಿಲ್ಲ, ನೋಡೋಣ ನಾಳೆ ಪ್ರೋಮೋ ಬಂದಮೇಲೆ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಟಾರ್ಗೆಟ್ ಮಾಡ್ತಿರೋದು ಓಪನ್ನಾಗಿ ಕಾಣ್ತಾ ಇದೆ. ಯಾಕೆಂದರೆ ಇವ್ರು ಕೊಡೋ ರೀಸನ್ ಕರೆಕ್ಟ್ ಇದೆ, ರಕ್ಷಿತಾ ಕೊಡೋ ರೀಸನ್ ಕರೆಕ್ಟ್ ಇಲ್ಲ ಅಂದರೆ ರಕ್ಷಿತನ ನಿರ್ಧಾರನೇ ತಪ್ಪು ಅಂತ ಇವ್ರು ಯಾರು ಹೇಳೋಕ್ಕೆ, ಅವಳಿಗೆ ಗೊತ್ತಿದೆಯಲ್ವ ಏನು ಮಾಡಬೇಕು ಅನ್ನೋದು. ಒಟ್ಟು ನನಗೆ ಒಂಥರ ಬೇಜಾರಾಯಿತು, ಹುಡುಗಿನ ಎಲ್ಲರೂ ಟಾರ್ಗೆಟ್ ಮಾಡ್ತಾರೇನೋ ಅಂತ ಅನ್ನಿಸ್ತು. ಇಷ್ಟೇ ನನಗೆ ನನಗೆ ಈ ಎಪಿಸೋಡಲ್ಲಿ ನನಗೊಂಥರ ಬೇಜಾರಾಯಿತು, ಏನಪ್ಪ ಹಿಂಗೆ ಅನ್ನಿಸ್ಬಿಟ್ಟು. ಬಾಯ್ ಬಾಯ್.